ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ ಗೆ ಸ್ವಾಗತ. ಗಿಲ್ಲಿ ಅವರ ಗಡ್ಡ ಬೋಳಿಸಿ ಗಿಲ್ಲಿಗೆ ಸೀರೆ ಉಡ್ಸ್ಬಿಟ್ಟು ಮಜಾ ತಗೊಂಡು ಹೀಯಾಳಿಸ್ತಾ ಇರುವಂತ ರಜತ್ ಮತ್ತೆ ಮಂಜು ಅವರು. ಇವತ್ತಿನ ಬೆಳಗಿನಿಂದ Bigg Boss twenty four into seven ಅಲ್ಲಿ ಏನೆಲ್ಲ ಮಾತುಕತೆಗಳಾಯ್ತು, ಚರ್ಚೆಗಳಾಯ್ತು, ಯಾರ ವ್ಯಕ್ತಿತ್ವ ಯಾವ ತರ ಕಾಣಿಸ್ಕೊಳ್ತಾ ಅಂದ್ಬಿಟ್ಟು ಒಂದೊಂದಾಗಿ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ, ಮಾತಾಡೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಕಡೆಯಿಂದ ಸಬ್ಸ್ಕ್ರೈಬ್ ಅನ್ನೋ ಒಂದು ಸಪೋರ್ಟ್ ನನಗೆ ಸಿಕ್ಕಿದಾಗ ನನ್ನ ಕಡೆಯಿಂದ ಪ್ರತಿನಿತ್ಯ ನಿಮ್ಗೆ ಅಪ್ಡೇಟ್ಸ್ ಬರ್ತಾನೆ ಇರ್ತದೆ. ಲೈವ್ ನ ಕುರಿತಾಗ ಆಗಿರ್ಬೋದು, ಎಪಿಸೋಡ್ ನ ಕುರಿತಾಗ ಆಗಿರ್ಬೋದು, ಯಾರು ಕರೆಕ್ಟ್, ಯಾರು ರಾಂಗ್, ಯಾರ ವ್ಯಕ್ತಿತ್ವ ಯಾವ ತರ ಇತ್ತು ಅಂದ್ಬಿಟ್ಟು ಚರ್ಚೆ ಮಾಡ್ತಾನೆ ಹೋಗೋಣ. ಮೊದಲಿಗೆ ಇವತ್ತಿನ ಲೈವ್ ನಲ್ಲಿ ಆದಂತ ಮಾತುಕತೆಗಳು, ಚರ್ಚೆಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದಂತ ವಿಚಾರ ಆಗಿರ್ಬೋದು, ಬೇಜಾರು ಉಂಟು ಮಾಡಿದಂತ ವಿಚಾರ ಏನಪ್ಪಾ ಅಂದ್ರೆ, ಅದು ಗಿಲ್ಲಿಯವರ ಗಡ್ಡ ಬಡಿಸಿ ಸೀರೆ ಕಟ್ಬಿಟ್ಟು ಹೀಯಾಳ್ಸೋ ತರ ನಗಾಡ್ಕೊಂಡು ಫೋಟೋ ಶೂಟ್ ಅನ್ನೋ ಒಂದು ಹೆಸರಿಟ್ಬಿಟ್ಟು ಎಂಟರ್ಟೈನ್ಮೆಂಟ್ ಮಾಡೋಣ ಒಂದು ಟಾಸ್ಕ್ ನ ಹೆಸರಿಟ್ಕೊಂಡು ಇಲ್ಲಿ ಗಿಲ್ಲಿಯವರ ಒಂದು ವ್ಯಕ್ತಿತ್ವವನ್ನ ಕೆಳಗಡೆ ಎಳಿತಾ ಇರೋದು ಮಂಜು ಮತ್ತೆ ರಜತ್ ಅವರು. ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು, ಸಿಕ್ಕಾಪಟ್ಟೆ ಬೇಜಾರಾಯ್ತು. ನಿಮ್ಮಲ್ಲಿ ಕೆಲವರು ಹೇಳ್ಬೋದು, ಇದು ಕೇವಲ ಟಾಸ್ಕ್ ಗುರು, ಎಂಟರ್ಟೈನ್ಮೆಂಟ್ ನ ವಿಚಾರವಾಗಿ ಸೀರೆ ಉಡ್ಸಿದಾರೆ ಇಲ್ಲ ಗಡ್ಡ ಬೋಡ್ಸಿದಾರೆ, ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೋ ಗುರು, ಸುಮ್ನೆ ಯಾಕೆ ಗುರು ಇದನ್ನೆಲ್ಲ ಇಷ್ಟು ಸೀರಿಯಸ್ ಮ್ಯಾಟರ್ ಮಾಡ್ತಾ ಇದ್ಯಾ, ಇವರು ಸಹ ಕಾಮಿಡಿ ಮಾಡ್ತಾರ ಅಂತ ನಿಮ್ಮಲ್ಲಿ ಹೇಳ್ಬೋದು. ಯಾಕೆ ಈ ಒಂದು ಮ್ಯಾಟರ್ ಸೀರಿಯಸ್ ಆಗಿ ಕಾಣಿಸ್ತಾ ಇದ್ದಾನೆ ನನಗೆ, ಯಾಕೆ ಇದು ಮ್ಯಾಟರ್ ಕಾಮಿಡಿಯಾಗಿ ನಾನು ತಗೊಳಕ್ ಆಗ್ತಾರ ಅಂತ ನಾನು ಹೇಳ್ತೀನಿ. ಫಸ್ಟ್ ಕೇಳಿಸ್ಕೊಳ್ಳಿ ಕ್ಲಿಯರ್ ಆಗಿ. ಈಗ ಈ ಒಂದು ವಾರ ಅಂತ ನೋಡ್ಕೊಂಡ್ರೆ ನಾವು ಬಿಗ್ ಬಾಸ್ ಮನೆಗೆ ಬಂದಂತ ಎಕ್ಸ್ ಕಂಟೆಸ್ಟೆಂಟ್ ಗಳು ಗೆಸ್ಟ್ ಗಳಾಗಿ ಏನ್ ಬಂದ್ರು, ಬಂದಾದ್ಮೇಲೆ ಗಿಲ್ಲಿ ಅವ್ರ ಕಡೆಯಿಂದ ಏನಾದ್ರೂ ಕಾಮಿಡಿ ಬಂದಾಗೋ ಇಲ್ಲ ಮಾತು ಬಂದಾಗೋ ಇವ್ರು ಯಾರಾದ್ರೂ ಆಗ್ಲಿ ತಗೊಳಕ್ ರೆಡಿ ಇದ್ದಾರಾ? ಪ್ರತಿಯೊಂದು ವಿಚಾರದಲ್ಲಿ ಗಿಲ್ಲಿ ಕಡೆಯಿಂದ ಏನೇ ಮಾತು ಬಂದ್ರು ಸಹ ಸೀರಿಯಸ್ ಆಗೋಗ್ತಾರೆ. ತುಂಬಾ ಅಂದ್ರೆ ತುಂಬಾ ರಾಂಗ್ ವೇಲೆ ಬಿಹೇವ್ ಮಾಡ್ತಾರೆ. ಗಿಲ್ಲಿ ನೀನ್ ಯಾವುದೇ ಕಾರಣಕ್ಕೂ ನಮ್ಮ ವಿಚಾರದಲ್ಲಿ ಮಾತಾಡ್ಬೇಡ, ನಮ್ಮ ಹತ್ರ ಬಂದು ನೀನ್ ಕಾಮಿಡಿ ತೋರ್ಸ್ಬೇಡ. ಈಗ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಏನಿದ್ದಾರೆ ಕಂಟೆಸ್ಟೆಂಟ್ಸ್ ಅವರೆಲ್ಲ ನಾವು ನಾವು ಬೇರೆಯವರು, ನಾವು ಸೀನಿಯರ್ಸ್, ನಮ್ಮ ಹತ್ರ ಎಲ್ಲ ನೀನ್ ಆಟ ನಡೆಯೋದಿಲ್ಲ, ನೋಡ್ಕೊಂಡು ಮಾತಾಡ್ ನಮ್ಮ ಹತ್ರ ಅಂತ ಅವಾಜುಗಳು ಹಾಕೋದು, ವಾರ್ನಿಂಗ್ಗಳು ಕೊಡೋದು. ಅಂಡ್ ಬಿಗ್ ಬಾಸ್ ಅವರು ಸಹ ಇದೇ ಅತಿಥಿಗಳಿಗೆ ಸಪೋರ್ಟ್ ಮಾಡೋದು, ಇದೇ ನಡ್ಕೊಳ್ತಾ ಬರ್ತಾ ಇದೆ ಈ ವಾರದ ಫುಲ್ಲು. ಸೊ ಇವರ ವಿಚಾರ ಅಂತ ಬಂದಾಗ ಇವರ ವಿಚಾರದಲ್ಲಿ ಏನು ಕಾಮಿಡಿನ ತಗೊಳ್ದೇ ಇರುವಂತ ಈ ಕಂಟೆಸ್ಟೆಂಟ್ಗಳು ಬೇರೊಬ್ಬ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಕಾಮಿಡಿ ಹೆಸರನ್ನ ಇಟ್ಕೊಂಡಿಲ್ಲ, ಎಂಟರ್ಟೈನ್ಮೆಂಟ್ ನ ಹೆಸರನ್ನ ಇಟ್ಬಿಟ್ಟು ಅವ್ರಿಗೆ ಸೀರೆ ಉಡ್ಸೋದಾಗಿರ್ಬೋದು, ಗಡ್ಡ ಬೋಡ್ಸೋದಾಗಿರ್ಬೋದು, ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನ್ನೋದು ನನ್ನ ಪ್ರಶ್ನೆ. ಕರೆಕ್ಟ್ ಆಗಿ ಯೋಚನೆ ಮಾಡಿ ನೋಡಿ. ಇವ್ರು ಏನಾದ್ರೂ ಆ ಒಂದು ಕಾಮಿಡಿನ ತಗೊಂಡು ಇವರು ಸಹ ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಆ ಒಂದು ಕಾಮಿಡಿಗೆ ಇಲ್ಲ ಒಂದು ಮಾತುಗೂ ಸರಿಯಾದಂತ ರೀತಿಯಲ್ಲಿ ಸ್ಪಂದಿಸಿದ್ರೆ ಇಲ್ಲೂ ಸಹ ಗಿಲ್ಲಿಯರೇ ಗಿಲ್ಲಿ ಹಾಸ್ಯ ನಟಗುರು ಹೋಗ್ಲಿ ಬಿಡು, ಸೀರೆ ಎಲ್ಲ ಉಟ್ಕೊಂಡ್ರೆ ತಪ್ಪೇನಿಲ್ಲ, ಕಾಮಿಡಿ ಮಾಡ್ತಾ ಇದಾರೆ, ಎಂಟರ್ಟೈನ್ಮೆಂಟ್ ನೀಡ್ತಾ ಇದಾರೆ ಅಂತ ಇಲ್ಲೂ ಸಹ ಅನ್ಕೊಳ್ಬೋದು. ಬಟ್ ಕಾಮಿಡಿ ಮಾಡುವಂತ ಭರದಲ್ಲಿ ಗಿಲ್ಲಿ ಅವರು ಒಂದೋ ಎರಡು ತಪ್ಪುಗಳು ಮಾಡಿದಾರೆ, ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಕಡೆಯಿಂದ ತಪ್ಪಾಗಿದೆ, ಪದ ಬಳಕೆಗಳು ಬಂದಿದೆ. ಅದನ್ನ ಹೊರತುಪಡಿಸಿ ಬೇರೆ ವಿಚಾರಗಳಲ್ಲಿ ಎಷ್ಟು ಬಾರಿ ಅವ್ರು ಕಾಮಿಡಿ ಮಾಡಕ್ ಹೋದ್ರೆ ಇವ್ರ ಕಡೆಯಿಂದ ಎಷ್ಟು ಸೀರಿಯಸ್ ಆದಂತ ಒಂದು ರಿಯಾಕ್ಷನ್ ಬಂದಿದೆ. ನಿನ್ನೆ ಇವರು ಒಂದು ಖಾಲಿ ಲೋಟ ತಗೋ ಅಂದಾಗ ಗಿಲ್ಲಿ ಅವರ ಒಂದು ನೀರನ್ನ ಕೊಡೋದು ಖಾಲಿ ಲೋಟ ಕೊಡಕ್ ಹೋಗಿದ್ದು ಕಾಮಿಡಿ, ಜಸ್ಟ್ ಕಾಮಿಡಿ ಅಷ್ಟೇನೆ. ಆ ವಿಚಾರದಲ್ಲಿ ಇವ್ರು ಚೇರೆಲ್ಲ ಎತ್ತಿ ಬಿಸಾಕಿ ನಾನು ಏನಂದ್ರೆ ತೋರಿಸ್ತೀನಿ ನಿನ್ಗೆ ಅದು ಇದು ಅಂತ ಅವಾಜ್ ಹಾಕಿದ್ದು ಅದು ಯಾವ ತರ ಸರಿ? ಅಷ್ಟೆಲ್ಲ ಇವರ ವ್ಯಕ್ತಿತ್ವವನ್ನು ಇವ್ರು ಸ್ಟ್ರಾಂಗ್ ಆಗಿ ತೋರಿಸ್ಕೊಳ್ಳೋರು ಏನೇ ಆಗಿರೋ ಪದ ಬಳಕೆ ಆಗಿರ್ಬೋದು, ಒಂದು ಕಾಮಿಡಿನ ಹಾಸ್ಯವಾಗಿ ತಗೊಳಕ್ಕೆ ಆಗದೆ ಇರುವಂತ ಇವರುಗಳು ಗಿಲ್ಲಿ ವಿಚಾರದಲ್ಲಿ ಸೀರೆ ಉಡ್ಸ್ಬಿಟ್ಟು ಆ ಪೋಸ್ ಇಡು ನೀನು, ಈ ಪೋಸ್ ಇಟ್ಬಿಡು, ನಾವ್ ಹೇಳ್ದಂಗ್ ಆಡು ನೀನು, ಕುಣಿ ಅಂದ್ರೆ ಕುಣಿ, ಬಗ್ಗು ಅಂದ್ರೆ ಬಗ್ಗು ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಕರೆಕ್ಟು?
ಇಲ್ಲಿ ಗಡ್ಡ ಬೋಡ್ಸುವಷ್ಟು ಅಧಿಕಾರ ಯಾರು ನೀಡಿದ್ರು? ಬಿಗ್ ಬಾಸ್ ಅವರು ಬಿ ಬಿ ಹೋಟೆಲ್ ಅಂತ ಟಾಸ್ಕ್ ನ ನೀಡಿದಾರೋ, ಇಲ್ಲಾಂದ್ರೆ ನೀವು ಮನೆಗೆ ಹೋಗ್ಬಿಟ್ಟು ಗಿಲ್ಲಿನ ಟಾರ್ಗೆಟ್ ಮಾಡೋದು, ಗಿಲ್ಲಿನ ಕುಗ್ಸೋದು, ಗಿಲ್ಲಿನ ಹೀಯಾಳ್ಸೋದು ಒಂದು ಟಾಸ್ಕ್ ಆಗಿ ಇಟ್ಕೊಳ್ಳಿ, ಅದೇ ನಿಮ್ಮ ಟಾಸ್ಕ್ ಅಂತ ಕಳ್ಸ್ಕೊಟ್ಟಿದಾರೋ? ನಿಜವಾಗ್ಲೂ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ಯಾವ ಒಂದು ವಾರದಲ್ಲೂ ಸಹ ಒಬ್ಬೇ ಒಬ್ಬ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಇಷ್ಟೊಂದು ವಿಡಿಯೋಸ್ ಮಾಡೇ ಇಲ್ಲ. ಈ ಒಂದು ದಿನ ಅಥವಾ ನಿನ್ನೆ ಇವತ್ತೇ ಅಂತ ತಗೊಂಡ್ರೆ ಗಿಲ್ಲಿ ವಿಚಾರದಲ್ಲಿ ಸಿಕ್ಕಾಪಟ್ಟೆ ವಿಡಿಯೋಸ್ ಮಾಡ್ಬೇಕಾಗಿ ಬರ್ತಾ ಇದೆ. ಯಾಕಂದ್ರೆ ಮನೆಗ್ ಬಂದಿರೋ ಅಂತ ಏನ್ ಎಕ್ಸ್ ಕಂಟೆಸ್ಟೆಂಟ್ ಗಳು ಗೆಸ್ಟ್ ಗಳಿದಾರೆ ಅಷ್ಟರ ಮಟ್ಟಿಗೆ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡಿ ಕುಗ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಕೇವಲ ಎಂಟರ್ಟೈನ್ಮೆಂಟ್ ಅಥವಾ ಆಟದ ವಿಚಾರದಲ್ಲಿ, ಕಂಟೆಂಟ್ ನ ವಿಚಾರದಲ್ಲಿ ನಮಗೆ ಕಾಣ ಸಿಕ್ಕಿದ್ರೆ ಇಷ್ಟೆಲ್ಲ ಸ್ವಲ್ಪ ಬೇಜಾರಾಗೋದು, ಆಂಗರ್ ಆಗೋದು ನಮ್ಗೆ ಬರ್ತಾ ಇರ್ಲಿಲ್ಲ. ಬಟ್ ತೀರಾ ಪರ್ಸನಲ್ ಆಗಿ ತಗೊಂಡು ಇವ್ರು ಬೇಕು ಅಂತ ಗಿಲ್ಲಿನ ಕುಗ್ಸೋದಕ್ಕೆ, ನಾವು ಗಿಲ್ಲಿಗಿಂತ ಗ್ರೇಟು ಅಂತ ಆಚೆಗಡೆ ಜನಗಳಿಗೆ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರಂತ ನನಗೆ ಅನಿಸ್ತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ನಿಮಗೆ ಎಷ್ಟು ಜನಗಳಿಗೆ ಇದು ಓಕೆ, ಗಿಲ್ಲಿಗೆ ಗಡ್ಡ ಬೋಡ್ಸಿದ್ರು ನಮ್ಗೆ ಓಕೆನೆ, ಗಿಲ್ಲಿಗೆ ಸೀರೆ ಉಡ್ಸಿದ್ರು ನಮ್ಗೆ ಓಕೆನೆ, ಬಟ್ ಗಿಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಗೆಸ್ಟ್ಗಳ ವಿಚಾರದಲ್ಲಿ ವಿರೋಧವಾಗಿ ಮಾತಾಡಬಾರ್ದು, ಕಾಮಿಡಿ ಮಾಡಬಾರ್ದು ಅಂತ ಎಷ್ಟು ಜನಗಳಿಗೆ ಅನ್ಸುತ್ತೋ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ಗಿಲ್ಲಿ ಕಾಮಿಡಿ ಮಾಡಿದಾಗ ಅವ್ರು ತಗೊಂಡ್ರೆ ಅವರು ಸಹ ಕಾಮಿಡಿ ಮಾಡ್ಲಿ, ಅದು ಈಕ್ವಲ್ ಆಗುತ್ತೆ. ಗಿಲ್ಲಿ ಕಾಮಿಡಿ ಮಾಡಿದಾಗ ತಗೊಳ್ದೇ ಇರೋರು ಅವ್ರು ಕಾಮಿಡಿ ಮಾಡೋ ಗಿಲ್ಲಿ ಯಾಕೆ ತಗೊಳ್ಬೇಕು ಅನ್ನೋದು ನನ್ನ ಪ್ರಶ್ನೆ ಅಷ್ಟೇನೆ. ಸೊ ಈ ಒಂದು ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆಯಿಂದ ಡಿಸಪಾಯಿಂಟ್ಮೆಂಟ್ ಅನ್ನೋದಿದೆ. ಗಿಲ್ಲಿ ವಿರುದ್ಧವಾಗಿ ಇವ್ರು ನಡ್ಕೊಳ್ತಾರೆ ಅಂತ ಬಿಹೇವಿಯರ್ ಏನಿದೆ ಒಂದು ಚೂರು ನನ್ಗೆ ಇಷ್ಟ ಆಗಿಲ್ಲ. ಬಿ ಬಿ ಮೇಲೆ ಬಿಗ್ ಬಾಸ್ ಅವ್ರ ಮೇಲೆ ಸಿಕ್ಕಾಪಟ್ಟೆ ಬೇಜಾರಿದೆ ನನ್ಗೆ. ಗಿಲ್ಲಿ ಅವ್ರು ಏನು ಟ್ರೋಲ್ ಮಾಡ್ಬೇಕಾದ್ರೆ ಇಲ್ಲಾಂದ್ರೆ ಅವ್ರು ಗುರ್ಸ್ಬೇಕಾದ್ರೆ ಒಂದು ಕಾನ್ಸೆಪ್ಟ್ ನ ವಿಚಾರದಲ್ಲಿ ಒಂದು ಸ್ಟೇಜ್ ನ ಮೇಲೆ ಬಿಗ್ ಬಾಸ್ ಕಡೆಯಿಂದಾನೇ ಧ್ವನಿ ಬರುತ್ತೆ. ಬಿಗ್ ಬಾಸ್ ಮನೆಗೆ ಬಂದಿರುವಂತ ಅತಿಥಿಗಳು ಅತಿಥಿ ದೇವೋಭವ ತರ ನೀವು ಟ್ರೀಟ್ ಮಾಡ್ಬೇಕು, ದೇವ್ರ ತರ ಟ್ರೀಟ್ ಮಾಡ್ಬೇಕು, ಅವ್ರೊದ್ರು ನೀವು ಒದಿಸ್ಕೊಳ್ಬೇಕು ಅಂತ ಹೇಳೋ ಬಿಗ್ ಬಾಸ್ ಅವರು ಗಿಲ್ಲಿ ಅವರ ಗಡ್ಡ ಬೋಡ್ಸ್ಬೇಕಾದ್ರೆ ಬಿಗ್ ಬಾಸ್ ಕಡೆಯಿಂದ ಯಾಕೆ ಧ್ವನಿ ಬರೋದಿಲ್ಲ? ಗಿಲ್ಲಿ ಸೀರೆ ಉಡ್ಸ್ಬಿಟ್ಟು ಗಿಲ್ಲಿನ ಏಳ್ಸ್ಬೇಕಾದ್ರೆ ಯಾಕೆ ಧ್ವನಿ ಬರೋದಿಲ್ಲ? ಅಂಡ್ ರಿಷಾ ಅವ್ರು ಏನ್ ಬಿಗ್ ಬಾಸ್ ಮನೇಲಿ ಇದ್ದಾಗ ಗಿಲ್ಲಿ ಮೇಲೆ ಕೈ ಮಾಡಿದ್ರೆ ಆಗ ಯಾಕೆ ಬಿಗ್ ಬಾಸ್ ಕಡೆಯಿಂದ ಧ್ವನಿ ಬರೋದಿಲ್ಲ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿಗೆ ವಿರೋಧವಾಗಿ ಇಲ್ಲಿ ಎಕ್ಸ್ ಕಂಟೆಸ್ಟೆಂಟ್ ಗಳನ್ನ ಬಿಗ್ ಬಾಸ್ ಅವರು ಎತ್ಕಟ್ಟು ಕಳ್ಸಿದಾರೆ ಅನ್ನೋ ತರ ನಮ್ಗೆ ಅರ್ಥ ಆಗ್ತಾ ಇದೆ. ಅದು ಜಸ್ಟ್ ನಮ್ ಫೀಲಿಂಗ್ ಅಷ್ಟೇ, ಆತರ ಕಳ್ಸಿರಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಆ ಫೀಲಿಂಗ್ ಬರ್ತಾ ಇದೆ, ಆ ಭಾವನೆ ಬರೋ ತರ ಇವ್ರು ರಿಯಾಕ್ಟ್ ಮಾಡ್ತಾ ಇದ್ರೆ ಬಿಗ್ ಬಾಸ್ ಅವ್ರು ಆಗಿರ್ಬೋದು, ಮನೆಗೆ ಬಂದಿರೋಂಥ ಗೆಸ್ಟ್ ಗಳಾಗಿರ್ಬೋದು. ನನಗಂತೂ ಈ ಒಂದು ಏನ್ ಟಾಸ್ಕ್ ಇವಾಗ ಮಾಡ್ಸಿದ್ರು ಸಿಕ್ಕಾಪಟ್ಟೆ ಬೇಜಾರಾಯ್ತು, ಆತರ ಮಾಡಬಾರ್ದಾಯ್ತು ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಅಂತ ಅನಿಸ್ತು. ಅಂಡ್ ಇವತ್ತಿನ ಬೆಳಗಿನಿಂದ ಏನೆಲ್ಲ ನಡೀತು ಅಂತ ನಾವು ಮಾತಾಡೋದಾದ್ರೆ ಕೇವಲ ಇದೊಂದೇ ವಿಚಾರ ಅಲ್ಲ ನನ್ಗೆ ಕೋಪಕ್ಕೆ ಕಾರಣವಾಗಿದ್ದು. ಇವತ್ತಿನ ಎಪಿಸೋಡ್ ನಲ್ಲಿ ನಾಯಿ ಅಂತ ಕರೀತಾರೆ ಯಾರನ್ನ, ಗಿಲ್ಲಿನ ಮಂಜು ಅವರು. ಯಾವ ವಿಚಾರಕ್ಕೆ ಅಂತ ಹೇಳ್ತೀನಿ. ಬೆಳಗ್ಗೆ ಎಲ್ಲ ಪ್ರಾರಂಭವಾಯ್ತು, ಏನು ಸಾಯಂಕಾಲ ಮುಕ್ತಾಯ ಆಯ್ತು, ಎಲ್ಲ ಡ್ಯಾನ್ಸ್ ಹೇಳಿದ್ರು. ನಂತರ ಗಾರ್ಡನ್ ಏರಿಯಾದಲ್ಲಿದ್ದಂತ ಮಂಜು ಅವ್ರ ಹತ್ರ ಗಿಲ್ಲಿ ಅವ್ರು ಮಾತಾಡಕ್ ಬಂದ್ರು, ಸರ್ ಏನಾದ್ರು ನಿಮ್ಗೆ ಬೇಕಾ, ಆರ್ಡರ್ ಬೇಕಾ, ಏನಾದ್ರು ತಿಂತೀರಾ ಕುಡಿತೀರಾ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಗಿಲ್ಲಿಯ ಹೆಗಲ್ ಮೇಲೆ ಕೈ ಹಾಕೊಂಡು ಮಂಜು ಅವರು ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಂಡ್ ಬರ್ತಾ ಇದ್ರು. ನಾರ್ಮಲ್ ಆಗಿ ಮಾತಾಡ್ಕೊಂಡ್ ಬರ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಕಾವ್ಯ ಅವರು ಇದ್ರು. ಕಾವ್ಯ ಅವ್ರನ್ನ ಬೆಡ್ರೂಮ್ ಹೋಗೋದಕ್ಕೆ ಹೇಳು, ಇಲ್ಲಿ ಇರೋದು ಇರೋ ಇರೋದ್ ಬೇಡ ಅಂದ್ಬಿಟ್ಟು ಮಂಜು ಅವರು ಇಲ್ಲಿ ಗಿಲ್ಲಿಗೆ ಹೇಳ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಸಹ ಕಾವ್ಯ ನೀನ್ ಒಳಗಡೆ ಹೋಗು ಅಂದ್ಬಿಟ್ಟು ಕಾವ್ಯ ಅವ್ರಿಗೆ ತಿಳಿಸ್ಕೊಡ್ತಾರೆ. ಬಟ್ ಕಾವ್ಯ ಅವರು ಆ ಒಂದು ಮಾತನ್ನ ಕೇಳೋದಿಲ್ಲ. ಅವಾಗ ಏನ್ ಮಾಡ್ತಾರೆ ಗಿಲ್ಲಿ ಅಂದ್ರೆ ಕಣ್ಣು ಹೊಡಿತಾರೆ, ಇದು ಜಸ್ಟ್ ನಾನು ಹೇಳ್ತಾ ಇದೀನಿ, ನನ್ನ ಮಾತು ಕೇಳು ಅನ್ನೋ ತರ.
ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಜತ್ ಮತ್ತೆ ಮಂಜು ಅವ್ರು ಮತ್ತೆ ಅದನ್ನ ಇಟ್ಕೊಳ್ತಾರೆ, ನೀನ್ ಹೆಂಗ ಕಣ್ಣೊಡಿತೀಯ ಅಂದ್ಬಿಟ್ಟು. ಅಂಡ್ ಇಲ್ಲಿ ಮಂಜು ಅವರು ಕಾವ್ಯ ಅವರ ಕೈಯಲ್ಲಿ ಗಿಲ್ಲಿ ಅವರನ್ನ ಬಯಸ್ತಾರೆ, ನೀನೇನ್ ನಾಯಿ ಏನೋ ಹೆಸರು ಹೇಳಿದ್ರೆ ನನ್ ಕಡೆ ಸುತ್ತಾನೆ ಇರ್ತೆ, ನಾನು ಹಿಂದೆ ಬರ್ತಾನೆ ಇರ್ತೆ, ಸ್ವಲ್ಪ ನಿನ್ ಬುದ್ಧಿ ಇಲ್ವೇನೋ, ನಾಯಿ ಆದ್ರೂ ಆಗಿದೆ ಸ್ವಲ್ಪ ದೊಡ್ಡದಾಗಿರೋ ನಾಯಿ ಅಂತ ಆಗು, ಡಾಗ್ ಅಥವಾ ಡಾಗಲ್ಲೂ ಸಹ ಸ್ವಲ್ಪ ಹೈಬ್ರಿಡ್ ಡಾಗ್ ಆಗು ಅನ್ನೋ ತರ ಇಲ್ಲಿ ಬಯಸ್ತಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಕರೆಕ್ಟು? ಬೈಯೋ ಅಂತ ಪದ ಬಳಕೆಯಲ್ಲೂ ಸಹ ನಾಯಿನ ಸೇರಿಸ್ಬಿಟ್ಟು ನೀನ್ ನಾಯಿ ಏನೋ ಹಿಂದೆ ಸುತ್ಕೊಳ್ ಬರೋದು ಅಂತ ಕಾವ್ಯವ್ರ ಕೈಲಿ ಬಯಸ್ತಾ ಇದಾರೆ ಇವರು. ಈ ಕಾವ್ಯ ಅವ್ರ ಮೇಲೆ ಸಹ ನನ್ಗೆ ಸಿಟ್ಟು ಬಂತು. ಕಾವ್ಯ ಅವ್ರ ಮತ್ತೆ ಗಿಲ್ಲಿ ಅವ್ರ ಸ್ನೇಹ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಎಲ್ಲೋ ಮಂಜು ಅವರು ನೀನ್ ನಾಯಿ ಏನೋ ನನ್ನ ಹಿಂದೆ ಸುತ್ತಬೇಡ ಅಂತ ಹೇಳಿದ ಪದ ಬಳಕೆನ ಇಮಿಡಿಯೇಟ್ ಆಗಿ ಅವರು ಸ್ವಲ್ಪ ಒಂದೇ ಒಂದ್ ಸೆಕೆಂಡ್ ಸಹ ಯೋಚನೆ ಮಾಡ್ದಿರಾ ಗಿಲ್ಲಿ ಅವ್ರ ಹತ್ರ ನೀನೇನಾದ್ರು ನಾಯಿ ಏನೋ ನನ್ನ ಹಿಂದೆ ಯಾಕೋ ಬರ್ತಾ ಇದೆಯಾ, ಸುತ್ತಬೇಡ ನನ್ನ ಹಿಂದೆ ಅಂತ ಇಮಿಡಿಯೇಟ್ ಆಗಿ ಹೇಳಿದ್ದು ನನ್ಗೆಲ್ಲೋ ಒಂದ್ ಕಡೆ ಇಷ್ಟ ಆಗ್ಲಿಲ್ಲ. ಲೈವ್ ನೋಡಿದಂತ ವೀಕ್ಷಕರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ, ನಿಮಗೆ ಇಷ್ಟ ಆಯ್ತಾ ಕಾವ್ಯ ಅವರು ಗಿಲ್ಲಿ ವಿಚಾರದಲ್ಲಿ ನಾಯಿ ತರ ನನ್ನ ಹಿಂದೆ ಸುತ್ತಬೇಡ ದೂರ ಇರು ಅಂತ ಹೇಳಿದ ಮಾತು ನಿಮಗೆ ಇಷ್ಟ ಆಯ್ತಾ? ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ಲೇ ಇಲ್ಲ. ಸೊ ಇದು ಸಹ ನನ್ನ ಒಂದು ಕೋಪಕ್ಕೆ ಸ್ವಲ್ಪ ಕಾರಣ ಆಯ್ತು. ಇದೆಲ್ಲ ಪ್ರೋಸೆಸ್ ಅಲ್ಲಿ ಓಕೆ, ಸ್ವಲ್ಪ ಟ್ರಿಗರ್ ಮಾಡ್ಸೋದಕ್ಕೆ, ಇಲ್ಲ ಅಂದ್ರೆ ಸ್ವಲ್ಪ ಅವರು ಏನಿದೆ ಕ್ವಾಟ್ಲ ಕೊಡೋದಕ್ಕೆ ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳಾಗಿ ಬಂದಿದ್ದಾರೆ, ಕ್ವಾಟ್ಲ ಕೊಡ್ತಾ ಇದಾರೆ, ಅಲ್ಲೂ ಇಲ್ಲೊಂದು ಪದ ಬಳಕೆ ಬರುತ್ತೆ ಹೋಗುತ್ತೆ ಅಲ್ಲೂವರೆಗೂ ಅನ್ಕೊಳ್ತಾ ಇದ್ದಾರೆ. ನಾನು ಬೆಳಗ್ಗೆ ಸಹ ಇದು ವಿಚಾರಕ್ಕೆ ಕೋಪ ಮಾಡ್ಕೊಳ್ಳಿಲ್ಲ. ಕಾವ್ಯ ಅವರ ಒಂದು ವಿಚಾರದಲ್ಲಿ ಮಾತಾಡಬಾರ್ದಾಯ್ತು, ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಾಯ್ತು. ಮಂಜು ಅವ್ರು ಗೆಸ್ಟ್ ಆಗಿ ಬಂದಿದ್ದಾರೆ, ಅವ್ರ ಕೆಲಸನೇ ಬಯಸೋದು, ಅವ್ರ ಕೆಲಸನೇ ಈ ತರ ಮಾತಾಡೋದು ಅಂತ ಅನ್ಕೊಂಡಿದ್ದೆ. ಅದುವರೆಗೂ ಸಹ ನನ್ ಕೋಪ ಬಂದಿರ್ಲಿಲ್ಲ. ಸೊ ಇದೇ ಇಷ್ಟ ಇಷ್ಟ ಆದ್ಮೇಲೂ ಸಹ ಬಂದು ಇವ್ರು ಮೀಸೆ ಬೋಡಿಸ್ತಾರೆ, ಇಲ್ಲ ಗಡ್ಡ ಬೋಡಿಸ್ತಾರೆ, ಸೀರೆ ಉಡಿಸ್ತಾರೆ ಅನ್ನೋ ಕೋಪ ಬಂತು. ಸೊ ಆ ಒಂದು ವಿಚಾರಕ್ಕೆ ನಾನು ಜೋರ್ ಜೋರಾಗಿ ಮಾತಾಡಬೇಕು ಬಂತು. ಅಂಡ್ ಇಲ್ಲಿ ಕಾವ್ಯ ಮತ್ತೆ ಏನು ಗಿಲ್ಲಿಯವರ ಮತ್ತೆ ಕಾನ್ವರ್ಸೇಷನ್ ಆಗ್ಬೇಕಾದ್ರೆ ರಜತ್ ಅವ್ರು ಬಂತಾರೆ. ರಜತ್ ಅವ್ರು ಬಂದ್ಬಿಟ್ಟು ಒಂದು ಪದ ಬಳಕೆ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ, ನೀನು ಏನು ಪಾದಾರೇನೋ, ನೀನು ಪಾದಾರೇನೋ, ನೀನ್ ನಮ್ಮ ಹತ್ರ ಎಲ್ಲ ನಿಂದು ನಡೆಯೋದಿಲ್ಲ ಅಂದ್ಬಿಟ್ಟು ಆವಾಜ್ ಹಾಕ್ತಾರೆ. ನಾವು ನಿನಗಿಂತ ದೊಡ್ಡ ಗ್ರೇಟ್ಗಳು, ನಮ್ಮ ಹತ್ರ ಎಲ್ಲ ನಿನ್ ಆಟ ನಡೆಯಕ್ ಬರಲ್ಲ, ನಾವು ಸಿಕ್ಕಾಪಟ್ಟೆ ನೋಡ್ಕೊಂಡ್ ಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ಅವ್ರ ಭಜನೆ ಅವರೇ ಮಾಡೋದು. ಉಗ್ರ ಭಜನೆ ಭಜನೆ ಅನ್ಕೊಂಡ್ ಭಜನೆ ಹೊಡ್ಕೊಂಡ್ ಇರೋದಷ್ಟೇನೆ. ಬಿಗ್ ಬಾಸ್ ಬಂದಾಗಿಂದ ನೋಡ್ತಾ ಇದೀನಿ, ವಾರ ಫುಲ್ ಮೂರ್ ಎಪಿಸೋಡ್ ಇಂದ ಬರೇ ಭಜನೆ. ನಾವ್ ಹಂಗಿದ್ವಿ, ನಾವ್ ಹಿಂಗಿದ್ವಿ, ನಮ್ ಸೀಸನ್ ಅಲ್ಲಿ ನಾವ್ ಹಂಗ್ ಮಾಡಾಕ್ತಾ ಇದ್ವಿ, ನಾವ್ ಹಿಂಗ್ ಮಾಡಾಕ್ತಾ ಇದ್ವಿ, ಇವ್ರೇನ್ ಹಿಂಗಿದಾರೆ, ಇವ್ರೇನ್ ಹಂಗಿದಾರೆ, ಬರೇ ಇದನ್ನೇ ಮಾತಾಡ್ತಾ ಇದಾರೆ, ಬರೇ ಭಜನೆನೆ ಮಾಡ್ತಾ ಇದಾರೆ. ಸೊ ಇವತ್ತು ನಡೆದಂತ ಲೈವ್ ನಲ್ಲಿ ಸಹ ಬರೇ ಭಜನೆ ಭಜನೆ ಭಜನೆನೆ. ನಂತರ ಈ ಒಂದು ವಿಚಾರದಲ್ಲಿ ಗಿಲ್ಲಿಯವ್ರ ಕಡೆಯಿಂದ ಸಹ ಕಾಮಿಡಿ ಬರ್ತಾ ಇತ್ತು, ಎಲ್ಲೂ ಸಹ ಸೀರಿಯಸ್ ಆಗಿ ತಗೊಳಕ್ ಹೋಗ್ಲಿಲ್ಲ. ಕಾವ್ಯ ಅವರು ನಾಯಿ ಅಂದ್ರು ಸಹ ಬುಲ್ಡಾಗ್ ಆಗು, ಯಾಕೆ ಬೀದಿ ನಾಯಿ ತರ ಹಿಂದೆ ಸುತ್ತಾ ಇದೆ ಅಂತ ಮಂಜು ಅವ್ರ ಕಾವ್ಯ ಕೈಯಲ್ಲಿ ಬಯಸದಾದ್ಮೇಲೂ ಸಹ ಎಲ್ಲೂ ಸಹ ಗಿಲ್ಲಿ ಅವ್ರು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ತುಂಬಾ ಮನಸ್ಸಿಗೆ ತಗೊಂಡು ಹರ್ಟ್ ಆಗಿದೆ, ಎಲ್ಲೂ ನಮ್ಗೆ ಕಾಣಸಿಗ್ಲಿಲ್ಲ. ಅದನ್ನು ಸಹ ಫನ್ ಆಗೇ ತಗೊಳ್ತಾ ಇದ್ರು. ಉಗ್ರಂ ಸ್ಟೈಲ್ ಡೈಲಾಗ್ ಹೊಡಿತಾ ಇದ್ರು. ದೇವ್ರು ಬರೋರ್ಗು ಕಾಯ್ತೇ ಇಲ್ಲ, ನಾನೇ ಏನಾದ್ರು ಮಾಡ್ಲಾ ಅನ್ನೋ ತರ ಪಂಚ್ ಡೈಲಾಗ್ ಹೊಡೆಯೋದ್ರ ಮೂಲಕ ಅದನ್ನು ಸಹ ಸ್ವಲ್ಪ ಕಾಮಿಡಿಯಲ್ಲೇ ಫನ್ ವೇಲನ್ನು ತಗೊಳ್ತಾ ಇದ್ರು. ನಂತರ ಮಂಜು ಅವ್ರು ಏನಿದ್ದಾರೆ, ಅಶ್ವಿನಿ ಗೌಡ ಅವ್ರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ರು. ಅದೇನಪ್ಪಾ ಅಂದ್ರೆ, ಗಿಲ್ಲಿ ಕೈಯಲ್ಲಿ ಕನ್ನಡ ಡೈಲಾಗ್ಸ್ ನ ಪ್ರಾಕ್ಟೀಸ್ ಮಾಡಿ, ಕನ್ನಡ ಡೈಲಾಗ್ಸ್ ಬಂದು ನನ್ನ ಹತ್ರ ಹೇಳೋ ತರ ಮಾಡಿ, ನೀವೇ ಹೇಳ್ಕೊಡಿ ಕನ್ನಡ ಡೈಲಾಗ್ ಅಂದ್ಬಿಟ್ಟು ಇಲ್ಲಿ ಉಗ್ರ ಮಂಜು ಅವ್ರು ಸಹ ಹೇಳ್ತಾ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಅಶ್ವಿನಿ ಅವರು ಸಹ ಇಲ್ಲಿ ಗಿಲ್ಲಿ ಅವ್ರ ಹತ್ರ ಒಂದು ಡೈಲಾಗ್ ಹೇಳ್ಸೋದಕ್ಕೆ, ಕನ್ನಡದಲ್ಲಿ ಒಂದು ಡೈಲಾಗ್ ಮಾತಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅಂಡ್ ಇಲ್ಲಿ ಇದ್ರಲ್ಲೂ ಸಹ ಕಾಮಿಡಿನೇ ಮಾಡ್ತಾ ಇದ್ರು. ಏನೋ ಕೆ ಜಿ ಎಫ್ ಡೈಲಾಗ್ ಹೊಡೆಯೋದಾಗಿರ್ಬೋದು, ಉಗ್ರಂ ಡೈಲಾಗ್ ಹೊಡೆಯಕ್ಕಾಗಿರ್ಬೋದು ಪ್ರಯತ್ನ ಪಡ್ತಾ ಇದ್ರು ಗಿಲ್ಲಿಯವರು. ಇಲ್ಲೂ ಸಹ ಎಲ್ಲೂ ಸೀರಿಯಸ್ ಆಗ್ಲಿಲ್ಲ. ನಂತರ ಇಲ್ಲಿ ಬಾತ್ರೂಮ್ ಹತ್ರ ಏನು ಸ್ಪಂದನ ಅವರು ಇದಾರೆ, ಸ್ಪಂದನ ಅವರು ಬಾತ್ರೂಮ್ ಈ ಕಡೆಯಿಂದ ಬರ್ಬೇಕಾದ್ರೆ ಉಗ್ರಂ ಮಂಜು ಅವ್ರು ಬಾತ್ರೂಮ್ ಕಡೆ ಹೋಗ್ಬೇಕಾದ್ರೆ ಅಲ್ಲಿ ಇದ್ದಂತ ಒಂದು ಆನೆ ವಿಚಾರದಲ್ಲಿ ಆನೆ ಸೊಂಡ್ಲೆ ಯಾವಾಗ ಎತ್ತುತ್ತೆ ಅಂತ ಮಂಜು ಅವ್ರು ಕೇಳಿದಾಗ, ಇಲ್ಲಿ ಸ್ಪಂದನ ಅವರು ಮನಸ್ಫೂರ್ತಿಯಾಗಿ ಏನಾದ್ರು ಕೇಳಿದಾಗ, ಇಷ್ಟಪಟ್ಟು ಕೇಳಿದಾಗ ಅದು ಸೊಂಡ್ಲೆ ಎತ್ತುತ್ತೆ ಅನ್ನೋ ತರ ಇಲ್ಲಿ ಉತ್ತರ ಕೊಟ್ರು. ಸೊ ಆ ಒಂದು ವಿಚಾರಕ್ಕೆ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ರು ಸ್ಪಂದನ ಅವ್ರಿಗೆ ಅಂತಾನೆ ಹೇಳ್ಬೋದು. ಸರಿ, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ, ನೀನ್ ಮನಸ್ಫೂರ್ತಿಯಾಗಿ ಕೇಳ್ಕೊ ಬೇಡ್ಕೊ, ಅದೇನ್ ಬೇಡ್ಕೊಂತ ಬೇಡ್ಕೊ, ಕೇಳ್ಕೊಂತ ಕೇಳ್ಕೊ, ಬಟ್ ಆನೆ ಮಾತ್ರ ಸೊಂಡ್ಲೆ ಎತ್ತಲೇಬೇಕು ನನಗೆ ಅನ್ನೋ ತರ ಇಲ್ಲಿ ಕ್ವಾಟ್ಲೆ ಕೊಡ್ತಾ ಇದ್ರು. ಇದು ಫನ್ ಆಗಿ ಕಾಣಿಸ್ತಾ ಇದೆ, ಇದು ಸ್ವಲ್ಪ ಕಾಮಿಡಿ ಕಾಣಿಸ್ತಾ ಇದೆ. ಫನ್ ಅನ್ನೋದು ಕ್ವಾಟ್ಲೆ ಅನ್ನೋದು ಇಲ್ಲಿ ಸ್ಪಂದನ ವಿಚಾರದಲ್ಲಿ ಅಥವಾ ಆನೆ ಒಂದು ಸೊಂಡ್ಲಿನ ವಿಚಾರದಲ್ಲಿ ಯಾವ ತರ ಮಾತಾಡ್ತಾರೋ ಇದನ್ನ ಫನ್ ಅಂತಾರೆ. ಗಡ್ಡ ಬೋಡ್ಸೋದು ಇಲ್ಲಾಂದ್ರೆ ಸೀರೆ ಉಡ್ಸೋದು ಇದು ಫನ್ ಅಲ್ಲ, ಎಂಟರ್ಟೈನ್ಮೆಂಟ್ ಅಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕಷ್ಟೇನೆ ಮಂಜು ಅವರು. ಸೊ ಈ ಒಂದು ವಿಚಾರದಲ್ಲಿ ನನಗೂ ಸಹ ನಗು ಬಂತು, ನನಗೂ ಸಹ ಖುಷಿ ಆಯ್ತು, ಒಳ್ಳೆ ರೀತಿಯಲ್ಲಿ ಕಾಮಿಡಿ ಮಾಡ್ತಾ ಇದ್ದಾನಪ್ಪ ಮಂಜು ಅನ್ನೋ ತರ. ಸೊ ಇಲ್ಲಿ ಮುಂದುವರೆದ ಭಾಗದಂತ ನಾವು ನೋಡೋದಾದ್ರೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಅವರ ಕೆಲಸ ಅವ್ರವ್ರು ಮಾಡ್ತಾ ಇದಾರೆ. ಇಲ್ಲಿ ರಾಶಿಕಾ ಅವ್ರು ಹೋಗ್ಬಿಟ್ಟು ಅಭಿ ಹತ್ರ ಕಂಪ್ಲೇಂಟ್ ಮಾಡ್ತಾ ಇದಾರೆ ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ. ಅಶ್ವಿನಿ ಗೌಡ ಅವರು ನಿನ್ನೆ ನನ್ನ ಹತ್ರ ಏನ್ ಜಗಳ ಆಯ್ತು ನೈಟ್ ವಿಚಾರದ ಒಂದು ವಿಚಾರದಲ್ಲಿ ಇವಾಗ್ಲೂ ಸಹ ಅವ್ರ ಎಕ್ಸ್ಪ್ರೆಷನ್ಸ್ ಒಂಥರ ಕಾಣಿಸ್ತಾ ಇದೆ ನನಗೆ, ಲುಕ್ಕುಗಳು ಬೇರೆ ಬೇರೆ ರೀತಿಯಲ್ಲ ಕೊಡ್ತಾ ಇದಾರೆ. ಏನು ಗೆಸ್ಟ್ಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ, ಗೆಸ್ಟ್ಗಳು ಏನಾದ್ರು ಕೇಳಿದಾಗ ಎತ್ಕೊಂಡು ಅದನ್ನ ಕೊಟ್ಟರು ಸಹ ಸರ್ವರ್ಸ್ ಆಗಿ ನಾವ್ ಇದೀವಲ್ಲ, ನಮ್ಗೆ ಹೇಳಿದ್ರೆ ನಾವ್ ಎತ್ಕೊಂಡು ಕೊಡ್ತೀವಲ್ಲ ಅಂತ ಲುಕ್ ಕೊಡ್ತಾರೆ. ಅಂಡ್ ನಿನ್ನೆ ಅವರು ಊಟ ತಿನ್ಬೇಕಾದ್ರೆ ನಾವು ಸಾಂಬಾರ್ ತಗೊಂಡ್ಬನ್ನಿ, ನೀವ್ ಹೆಂಗೋ ಸರ್ವರ್ಸ್ ಏನಂತ ಕೇಳಿದ್ದಕ್ಕೆ ಬೆಳಗಿನಿಂದ ನೀವೇ ಸರ್ವ್ ಮಾಡ್ತಾ ಇದ್ರಲ್ಲ, ಇವಾಗ ಮಾತ್ರ ನೀವ್ ಯಾಕೆ ಎತ್ಕೊಂಬಂದ್ ಕುತ್ಕೊಳಕ್ಕಾಗಲ್ಲ, ಇವಾಗ ಯಾಕೆ ನಮ್ಗೆ ಹೇಳ್ತಾ ಇದಾರೆ ಅನ್ನೋ ತರ ಪ್ರಶ್ನೆ ಮಾಡಿದ್ರು ಅಶ್ವಿನಿ ಅವರು. ಅದ್ ನನ್ಗೆ ಇಷ್ಟ ಆಗ್ಲಿಲ್ಲ ಅಂದ್ಬಿಟ್ಟು ಅಭಿ ಹತ್ರ ಕಂಪ್ಲೇಂಟ್ ಮಾಡ್ತಾ ಇದ್ರು ರಾಶಿಕಾ ಅವರು. ಈಗಾಗ್ಲೇ ಒಂದು ವಿಡಿಯೋ ಮಾಡಿದ್ದೀನಿ, ಮಧ್ಯರಾತ್ರಿ ಮಾತುಕತೆಗಳು ಇಲ್ಲಾಂದ್ರೆ ಗುಸು ಗುಸು ಅಂದ್ಬಿಟ್ಟು, ಅದ್ರಲ್ಲಿ ಹೇಳಿದ್ದೀನಿ ರಾಶಿಕಾ ಮತ್ತೆ ಅಶ್ವಿನಿ ಅವ್ರ ಜಗಳಕ್ಕೆ ಏನಿದೆ ರೀಸನ್, ಅದು ಸಿಲ್ಲಿ ರೀಸನ್ ಅಂತ ಆ ಒಂದು ರೀಸನ್ ಇಟ್ಕೊಂಡು ಈಗ ಬೆಳಗ್ಗೆ ಸಹ ಡಿಸ್ಕಸ್ ಮಾಡ್ತಾ ಇದ್ದಾರೆ ರಾಶಿಕಾ ಅವರು. ಅಂಡ್ ನಂತರ ಈಗ ಲೈವ್ ನಲ್ಲಿ ನಮ್ಗೆ ಅಶ್ವಿನಿ ಅವರು ಗಿಲ್ಲಿ ಅವ್ರನ್ನ ರೆಡಿ ಮಾಡ್ತಾ ಇದ್ರು, ಸ್ಯಾರಿ ಎಲ್ಲ ಉಡ್ಸ್ಬಿಟ್ಟು ಇನ್ನೇನ್ ಮಾಡಕ್ಕಾಗುತ್ತೆ, ಗೆಸ್ಟ್ಗಳು ಅಲ್ಲಿ ಬಂದ್ಬಿಟ್ಟು ಅವ್ರ ಮೇಲೆ ದರ್ಬಾರ್ ಮಾಡ್ತಾ ಇದಾರೆ, ಈ ತರ ಮಾಡ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಅವರು ಸಹ ಮಾತು ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ನಮ್ಗೆ ಸ್ಪಂದನ ಅವ್ರನ್ನ ಮಾಡೆಲ್ ಆಗಿ ಬಾಯ್ ಆಗಿ ರೆಡಿ ಆಗೋದು ಕೇಳಿದ್ರು, ಸ್ಪಂದನ ಅವ್ರು ಸಹ ಬಾಯ್ ಆಗಿ ರೆಡಿ ಆಗಿ ಬಂದಿದ್ರು. ಸೊ ಸ್ಪಂದನ ಮತ್ತೆ ಗಿಲ್ಲಿ ಅವ್ರ ಇಬ್ರು ಸಹ ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ರು. ಅವ್ರಿಬ್ಬರದು ಫೋಟೋ ಶೂಟ್ ಸಹ ಜಸ್ಟ್ ಮುಕ್ತಾಯ ಆಯ್ತು. ಬಿಗ್ ಬಾಸ್ ಕಡೆಯಿಂದ ಏನೋ ಒಂದು ಧ್ವನಿ ಬಂತು, ಏನೋ ಒಂದು ಇದು ಬಂತು ಅಂದ್ಬಿಟ್ಟು ಇವಾಗ ಎಲ್ಲರೂ ಸಹ ಗಿಲ್ಲಿ ಅವರ ಸೀರೆ ತೆಗೆಸ್ಬಿಟ್ಟು ಅಲ್ಲಿ ಹೋಗಿ ಹಾಲಲ್ಲಿ ಕುತ್ಕೊಂಡು ಆ ಒಂದು ಇದನ್ನ ಕೇಳ್ತಾ ಇದಾರೆ. ಇಲ್ಲ ಅಂದಿದ್ರೆ ಈ ಒಂದು ಕ್ವಾಟ್ಲೆನ ಸಂಜೆವರೆಗೂ ಕೊಡ್ತಾನೆ ಇರೋರು ಗಿಲ್ಲಿಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಡೋರು ಇವತ್ತಂತಾನೆ ಹೇಳ್ಬೋದು. ಅಂಡ್ ಈ ಒಂದು ವಾರ ಅಂತ ನಾವು ತಗೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಮಸಾಲೆ ಎಂಟರ್ಟೈನ್ಮೆಂಟ್ ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ಆಡಿಯನ್ಸ್ ಆಗಿರ್ಬೋದು ಪ್ರತಿಯೊಬ್ರು, ಆ ಒಂದು ಮಸಾಲೆ ಆ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿತ್ವನೇ ಕಾಣ ಸಿಗ್ತಾ ಇಲ್ಲ. ಕೇವಲ ಒಬ್ಬ ಅಥವಾ ಇಬ್ರು ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಟಾರ್ಗೆಟೆಡ್ ಇಟ್ಕೊಂಡು ಬರೀ ಬಂದ್ ಮನೆಗೆ ಬಂದಿರುವಂತ ಕಂಟೆಸ್ಟೆಂಟ್ಗಳು ಅವರ ವಿರುದ್ಧವಾಗಿನೇ ನಡ್ಕೊಂಡು ಅವರನ್ನೇ ಮಾತಾಡ್ಕೊಂಡು ಅವ್ರ ಹತ್ರನೇ ಇದ್ದೋಗಿದ್ದಾರೆ ಅಂತಾನೆ ಹೇಳ್ಬೋದು. ಬೇರೆ ಕಂಟೆಸ್ಟೆಂಟ್ಗಳು ಎಲ್ಲೂ ಸಹ ಹೈಲೈಟ್ ಆಗೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಅಂಡ್ ಧ್ರುವಂತ್ ಅವರ ವಿಚಾರ ಅಂತ ತಗೊಂಡಾಗ ಧ್ರುವಂತ್ ಅವ್ರು ಸಿಕ್ಕಾಪಟ್ಟೆ ಅದನ್ನ ಪರ್ಸನಲ್ ಆಗಿ ತಗೊಂಡು ನಿಜವಾಗ್ಲೂ ನಾನು ಬೆಲ್ಬೈ ಅನ್ನೋ ರೇಂಜ್ಗೆ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆನೂ ಮಾಡಿದ್ದಾರೆ, ಮೊನ್ನೆನೂ ಮಾಡಿದ್ದಾರೆ.
ಈಗ ಜಸ್ಟ್ ಲೈವ್ ನಲ್ಲೂ ಸಹ ಅಷ್ಟೇ, ಅವ್ರು ಏನಾದ್ರು ಕೆಮ್ಮಿದ್ರು ಓಡೋಗ್ತಾರೆ ಪಾಪ ಯಾರು ಗೆಸ್ಟ್ಗಳು. ಇಲ್ಲ ದ- ಏನು ಧ್ರುವ ಅಂತ ಒಂದ್ಸರಿ ಕರೆದಿದ ತಕ್ಷಣ ಓಡೋಗ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಧ್ರುವ ಅಂತ. ನನಗೆ ಎಲ್ಲೋ ಒಂದ್ ಕಡೆ ಇಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಕೆಲಸ ಮಾಡೋಂತ ಅವಶ್ಯಕತೆ ಇದೆಯಾ ಧ್ರುವ ಅಂತ ಅಂತ ಪರ್ಸನಲ್ ಆಗಿ ಅನಿಸ್ತು. ನಿಮಗೇನ್ ಅನಿಸ್ತಾ ಇದೆ ಧ್ರುವ ಅಂತ ಕೆಲಸ ನೋಡಿ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇವತ್ತು ಬಿಗ್ ಬಾಸ್ ಕಡೆಯಿಂದ ಏನೆಲ್ಲ ಟಾಸ್ಕ್ ಇರ್ಬೋದು, ನಂತರ ಲೈವ್ ನಲ್ಲಿ ಏನೆಲ್ಲ ನಡೀತು ಅಂದ್ಬಿಟ್ಟು ನನ್ನ ಕಡೆಯಿಂದ ಅಪ್ಡೇಟ್ ಬರ್ತಾನೆ ಇರುತ್ತೆ. ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ, ಬಿಗ್ ಬಾಸ್ ಅವರು ಎಕ್ಸ್ ಕಂಟೆಸ್ಟೆಂಟ್ ಗಳನ್ನ ಬಿಗ್ ಬಾಸ್ ಮನೆಗೆ ತಗೊಂಡ್ಬಂದಿರೋದು ಇಷ್ಟ ಇಲ್ಲ. ಈಗಾಗ್ಲೇ ಮೂರ್ನಾಲ್ಕು ವಿಡಿಯೋದಲ್ಲಿ ಹೇಳಿದೀನಿ, ಇಲ್ಲೂ ಸಹ ಹೇಳ್ತಾ ಇದೀನಿ, ಒಂದು ಚೂರು ಇಷ್ಟ ಇಲ್ಲ. ಎಲ್ಲೊಂದ್ ಕಡೆ ಚೆನ್ನಾಗಿ ಹೋಗ್ತಾ ಇದ್ದಂತ ಆಟವನ್ನ ಕೆಡಿಸ್ತಾ ಇದಾರೆ. ಒಳ್ಳೆ ದಾರಿಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳನ್ನ ದಾರಿಯಿಂದ ಆಚೆಗೆ ತಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ರ- ರಕ್ಷಿತಾ ಶೆಟ್ಟಿ ಅವರು ಸಹ ತುಂಬಾ ಆ, ಕಾಣಿಸ್ಕೊಳ್ತಾ ಇಲ್ಲ ಈ ಒಂದು ವಿಚಾರದಲ್ಲಿ ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ನಾವು ಕಳೆದ ವಾರದವರೆಗೂ ನೋಡ್ಕೊಂಡ್ರೆ ನಾವು ಅಶ್ವಿನಿ ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದ್ರು. ಬಟ್ ಈ ಒಂದು ವಿಚಾರದಲ್ಲಿ ಇವರೆಲ್ಲ ಮನೆಗೆ ಬಂದಿರುವಂತ ಕಂಟೆಸ್ಟೆಂಟ್ ಗಳು ಏನಿದ್ದಾರೆ ಎಲ್ಲ ಬರೀ ಗಿಲ್ಲಿ ಮೇಲೆನೆ ಬೀಳ್ತಾ ಇರೋದ್ರಿಂದ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಸಿಗ್ಬೇಕಾಗಿರೋ ಫುಟೇಜು ಸಹ ಸಿಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನಿಮಗೆಷ್ಟು ಖುಷಿ ಇದೆ, ನಿಮಗೆಷ್ಟು ಅಸಮಾಧಾನ ಇದೆ ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಾನ್ ಕೇಳೋದು ನಿಮ್ಮ ಹತ್ರ ಒಂದೇನೆ, ನನಗೆ ಸಬ್ಸ್ಕ್ರೈಬರ್ಸ್ ಬೇಕು, ನಿಮ್ ಕಡೆಯಿಂದ ಸಪೋರ್ಟ್ ಬೇಕು. ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಐದು ಸಾವಿರ ಆಗಿದ ತಕ್ಷಣ ಲೈವ್ ಚಾಟ್ ಸಹ ಪ್ರಾರಂಭ ಮಾಡೋಣ. ನಿಮ್ಮ ಒಪಿನಿಯನ್ ಸಹ ಹೇಳಿ, ನನ್ನ ಒಪಿನಿಯನ್ ಸಹ ಹೇಳ್ತಾ ಇರ್ತೀನಿ. ಮ್ಯಾನ್ ಟು ಮ್ಯಾನ್ ಡಿಸ್ಕಸ್ ಮಾಡೋಣ, ಯಾವ್ದು ಕರೆಕ್ಟ್ ಆದಂತ ಪಾಯಿಂಟ್ ಇದೆ ಅಂತ ಜನಗಳು ಸಹ ನೋಡ್ಲಿ, ಆಡಿಯನ್ಸ್ ಅಂತ ಹೇಳ್ತಾ ಇದೀನಿ. ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬರ್ಸ್ ಐದು ಸಾವಿರ ಜನ ಆಗಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.